ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಪದ್ಮಜ ಬದ್ರಿನಾಥ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಪದ್ಮಜ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು.
ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಬೆಂಗಳೂರು ಜಯನಗರ್ ಫಸ್ಟ್ ಬ್ಲಾಕಿಂದ ಬಂದಿದ್ದೀವಿ.
ಓಕೆ, ಇವತ್ತು ಖಾನಾವಳಿಯಲ್ಲಿ ಯಾವ ಅಡಿಗೆ ಮಾಡ್ತಾ ಇದ್ದೀರಾ?
ನಾನು ಬೇಸನ್ ಲಾಡು ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ.
ಓಕೆ, ಬೇಸನ್ ಲಾಡು ಮಾಡೋದಕ್ಕೆ ತಯಾರಿ ಮಾಡ್ಕೊಂಡು ಬಂದಿದ್ದೀರಾ ಅಲ್ವಾ?
ಹೌದು.
ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಬೇಸನ್ ಲಾಡು ಮಾಡೋದಕ್ಕೆ ಕಡಲೆಬೇಳೆ ಹಿಟ್ಟು ಒಂದು ಕಪ್ಪು, ಮುಕ್ಕಾಲು ಕಪ್ಪು ಬೂರ ಸಕ್ಕರೆ, ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡು ತೊಗೊಂಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮುಕ್ಕಾಲು ಕಪ್ಪು ತುಪ್ಪ, ಗೋಡಂಬಿ.
ಓಕೆ, ಇಷ್ಟೇ, ತುಂಬ ಕಡಿಮೆನೇ ಇದೆ ಇದು.
ಹ್ಞೂ ಹಾಂ
ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹೌದು
ಪುಡಿ, ಸಕ್ಕರೆ ಪುಡಿ ಅಂತ ಹೇಳ್ಬೋದು.
ಹೌದು. ಈ ಕಡಲೆಬೇಳೆ ಏನಕ್ಕೆ ಅಂದರೆ ಇದರಲ್ಲಿ ತುಂಬ ಪ್ರೋಟೀನ್ಸ್, ತುಂಬ ಎಲ್ಲ ಬೇಳೆಗಳಿಗಿಂತ ಜಾಸ್ತಿ ಕಡಲೆಬೇಳೆಯಲ್ಲಿ ಪ್ರೋಟೀನ್ಸ್ ಇದೆ.
ಹ್ಞೂ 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 ಓಕೆ.
ಅದು ತುಂಬ ಆರೋಗ್ಯಕರ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಕಡಲೆಬೇಳೆನೇ ತೊಗೊಂಡು ಬಂದು ಕಡಲೆಬೇಳೆ ಹಿಟ್ಟನ್ನು ತೊಗೊಂಡು ಬಂದು.
ಓಕೆ. ಸೊ ಬೇಸನ್ ಲಾಡು ಅಂದರೆ ಸ್ವಲ್ಪ ತುಂಬ ಪ್ರೋಟೀನ್ಸ್ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಫೇಮಸ್ ಕೂಡ, ಎಲ್ರಿಗೂ ಇಷ್ಟ ಆಗತ್ತೆ ಯೂಶಲಿ.
ಹೌದು, ಪ್ರೋಟೀನ್ಸ್ ಇರುತ್ತೆ. ಹೌದು, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಹೌದು, ಮಕ್ಕಳಿಗೆ ತುಂಬ ಒಳ್ಳೆಯದು ಬೆಳವಣಿಗೆಗೆ.
ಹ್ಞೂ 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 ಓಕೆ ಓಕೆ, ಅದನ್ನು ಚೂಸ್ ಮಾಡಿಕೊಂಡು ಒಂದು ಹೆಲ್ದಿ ಆಗಿರುವಂಥದ್ದು ಮಾಡೋಣ ಡಿಸೈಡ್ ಮಾಡಿದಿರಲ್ವಾ?
ಹಾಗಾಗಿ ಅದನ್ನು ಚೂಸ್ ಮಾಡ್ಕೊಂಡು ಬಂದಿರೋದು. ಹಾಂ ಹೌದು.
ಎಲ್ಲಿ ಸ್ವಂತ ಊರು ಯಾವುದು ನಿಮ್ಮದು?
ಎಲ್ಲ ಬೆಂಗಳೂರೇ. ಹಾಂ, ಎಲ್ಲ ತ್ರೀ ಬ್ಲಾಕ್ಸಲ್ಲೇ ನಮ್ಮ ಲೈಫೆಲ್ಲ ಆಗೋಯಿತು.
ಬೆಂಗಳೂರೇನಾ? ಓಕೆ
First block, second block, third block ಅಷ್ಟೇ.
okay, ಅಲ್ಲೇ ಶಿಫ್ಟ್ ಆಗ್ತಾ ಇದ್ರಾ?
ಇಲ್ಲ, ಬೆಳೆದಿದ್ದೆಲ್ಲ ಸೆಕೆಂಡ್ ಬ್ಲಾಕಲ್ಲಿ, ಮದುವೆ ಆಗಿದ್ದು ತರ್ಡ್ ಬ್ಲಾಕಲ್ಲಿ, ಇವಾಗ ಸದ್ಯಕ್ಕಿರೋದು ಫಸ್ಟ್ ಬ್ಲಾಕಲ್ಲಿ.
ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆ ನಿಮ್ಮದು ಫಸ್ಟ್ ಸೆಕೆಂಡ್ ಥರ್ಡ್ ಅಂತ. ಓಕೆ, ಶುರು ಮಾಡೋಣ ಅಲ್ಲ. ಫಸ್ಟ್ ಏನು ಮಾಡ್ಕೋಬೇಕೀಗ?
ಈಗ ಒಂದು ಬಾಣಲಿ ತೊಗೊಳ್ಳೋಣ.
ಓಕೆ
ತೊಗೊಂಡು ಕಡಲೆಬೇಳೆ ಹಿಟ್ಟನ್ನ ಹುರ್ಕೋಬೇಕು.
ಓಕೆ, ಒಲೆ ಫಸ್ಟ್ ಸ್ಟವ್ ಹಚ್ಕೋತೀರಾ?
ಹೌದು, ಸ್ಟೋವ್ ಹಚ್ಕೋತೀನಿ.
ಹ್ಞೂ ಸರಿ. ಸ್ಪೂನ್ ಕೊಡ್ಲಾ?
ಹಾಂ, ಸಣ್ಣ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೋಬೇಕು.
ಹ್ಞೂ ಹ್ಞೂ ಓ, ಇದು ಕೈ ಬಿಡಬಾರ್ದು, ಸಣ್ಣ ಫ್ಲೇಮಲ್ಲೇ ಹುರಿತಾ ಇರಬೇಕು.
ಹೌದು, ಹುರಿತಾ ಇರಬೇಕು.
ಹ್ಞೂ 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 ಮತ್ತೆ ಈಗ ಈಗ ಇರೋದು ಸೆಕೆಂಡ್ ಬ್ಲಾಕಾ? First block, confusion, first second third ಅಂತ ಹೇಳಿ.
First block first block ಹೌದು, ಫಸ್ಟ್ ಬ್ಲಾಕ್.
ಸೊ ಯಾರೆಲ್ಲ ಇದ್ದೀರಾ ಮನೇಲಿ?
ಮನೇಲಿ ನಮ್ಮದು ಜಾಯಿಂಟ್ ಫ್ಯಾಮ್ಲಿ.
ಹ್ಞೂ ಹ್ಞೂ
ಮಾವ ಇದ್ದಾರೆ, ನೈಂಟಿ ಸಿಕ್ಸ್ ಇಯರ್ಸು.
ಓಕೆ.
ಆಮೇಲೆ ನಾವು, ನಮ್ಮ ಸೊಸೆ, ನಮ್ಮ ನಾವು ಒಂದೇ ಕಡೆ ಓರ್ಗಿತಿದ್ದೀರ ಇದ್ವಿ.
ಹ್ಞೂ ಹ್ಞೂ ಎಷ್ಟು ಜನ ಇದ್ದೀರಾ ಜಾಯಿಂಟ್ ಫ್ಯಾಮಿಲಿ?
ಒಂದು ಒಂದು ಅಲ್ಲಿ ತ್ರೀ ಮೆಂಬರ್ಸ್ ಇದ್ದೀವಿ. ಟೋಟಲ್ ನಾವು ಫೈವ್ ಮೆಂಬರ್ಸು.
ಹ್ಞೂ ಹ್ಞೂ ಓಕೆ.
ತ್ರೀ ಮೆಂಬರ್ಸ್ ಒಂದೇ ಕಡೆ ಇದ್ದೀವಿ.
ಹ್ಞೂ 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 ಹ್ಞೂ
ಒಂದೊಂದು ಫ್ಲೋರಲ್ಲಿ ಒಂದೊಂದು ಒಬ್ಬೊಬ್ರು ಇದ್ದೀವಿ.
ಸೊ ಟೋಟಲ್ ಮನೇಲಿ ಎಷ್ಟು ಜನ ಇದ್ದೀರಮ್ಮ ನೀವು?
ನಮ್ಮ ಮನೇಲಿ ಸಿಕ್ಸ್ ಮೆಂಬರ್ಸು.
ಇವಾಗ ಜಾಯಿಂಟ್ ಫ್ಯಾಮಿಲಿ ಅಂದಿರಾ, ಆರು ಜನ ಇದ್ದೀರಾ ಒಂದು ಫ್ಲೋರಲ್ಲಿ, ಇನ್ನೊಂದು ಫ್ಲೋರಲ್ಲಿ
ಹ್ಞೂ, ಇನ್ನೊಂದು ಫ್ಲೋರಲ್ಲಿ ಫೋರ್ ಮೆಂಬರ್ಸ್ ಇದ್ದೀವಿ, ಇನ್ನೊಂದು ಫ್ಲೋರಲ್ಲಿ ಫೋರ್ ಮೆಂಬರ್ಸು, ಹಾಗೆ ಎಲ್ಲ.
ಮತ್ತೆ? ಓಕೆ ಓಕೆ, ಟೋಟಲ್ ಎಷ್ಟು, ಒಂದು ಹದಿನೈದು ಜನ ಇದ್ದೀರಾ?
ಬಟ್ ಹಾಂ ಇದ್ದೀವಿ.
ಓಕೆ ಓಕೆ, ಅಂದರೆ ಎಲ್ಲ ತುಂಬ ಹತ್ರ ಹತ್ರನೇ, ಒಂದೊಂದು ಫ್ಲೋರಲ್ಲಿ ಅಂದ್ರೂ ಒಂಥರ ಒಂದೇ ಕುಟುಂಬದಾಗೆ ಇದ್ದೀರಾ.
ಹೌದು ಹೌದು.
ಹ್ಞೂ ಬಹಳ ವಿಶೇಷ. ಈಗ ಅವರು ಏನದು ಪಕ್ಕದ ಮನೆಯಲ್ಲಿ ಇರೋಕ್ಕೂ ಇಷ್ಟಪಡೋದಿಲ್ಲ, ನಾವು ಒಂದೆರಡು ಕಿಲೋಮೀಟರ್ ದೂರ ಇರೋಣ ಅಂತ ಯೋಚನೆ ಮಾಡ್ತಾರೆ ಎಲ್ಲರೂ.
ಇಲ್ಲ ಇಲ್ಲ, ಎಲ್ಲ ಒಂದೇ ಕಡೆ ಇದ್ದೀವಿ.
ಓಕೆ ಓಕೆ ಸೊ ಎಲ್ಲ ಒಂದೇ ರೀತಿಯ ಒಂದು ಜಾಯಿಂಟ್ ಫ್ಯಾಮಿಲಿ ತರನೇ ಎಲ್ಲ.
ಹ್ಞೂ ನನ್ನ ಮದುವೆ ಆಗಿ ತರ್ಟಿ ಫೋರ್ ಇಯರ್ಸ್ ಆಯಿತು.
ಹ್ಮ್ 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 ಅನ್ಯೋನ್ಯವಾಗಿ ಜೊತೆಗೆ ಎಲ್ಲ ಕೂಡು ಕುಟುಂಬದಲ್ಲಿ ಇದ್ದೀರಾ.
ಆಗ್ಲಿಂದ ಎಲ್ಲರ ಜೊತೆಲೇ ಇದ್ದೀವಿ. ಹೌದು ಹೌದು ಹೌದು
ಒಂದು ವಿಶೇಷಣೆ ಇಂಥ ಒಂದು ಕೂಡು ಕುಟುಂಬ ಈಗಿನ ಕಾಲದಲ್ಲಿ ಇರೋದು ಅಲ್ವಾ?
ಹೌದು.
ಎಲ್ಲರೂ ಏನದು ಗಂಡ ಹೆಂಡತಿ ಒಂದು ಮಗು ಅಷ್ಟೇ, ಅತ್ತೆ ಮಾವ ಎಲ್ಲೋ ಇರ್ತಾರೆ, ಯಾವುದೋ ಹಳ್ಳಿಯಲ್ಲಿ ಇರ್ತಾರೆ, ಆ ಥರ ಇರುತ್ತೆ.
ಹ್ಞೂ ಹೌದು. ನನಗೆ ಮೂರು ಜನ ಮಕ್ಕಳು.
ಹ್ಮ್ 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 ಓಕೆ.
ಮಗಂಗೆ ಮದುವೆ ಆಗಿದೆ. ಮಗಳು ಮೆಡಿಕಲ್ ಓದ್ತಾ ಇದ್ದಾಳೆ, ಚಿಕ್ಕವಳು.
ಹ್ಮ್ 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 ಓಕೆ.
ದೊಡ್ಡವಳು ಫಾರಿನಲ್ಲಿದ್ದಾಳೆ,
ಏನು ಮಾಡ್ತಾ ಇದ್ದಾಳೆ ಫಾರಿನಲ್ಲಿ?
ಅಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ.
ಓಕೆ ಓಕೆ ಫಸ್ಟು ದೊಡ್ಡವನು ಮಗನಾ?
ಮಗ ದೊಡ್ಡವನು.
Okay okay. ಮತ್ತು ಅಡುಗೆ ಬಗ್ಗೆ ಬಗ್ಗೆ ಎಲ್ಲ ಆಸಕ್ತಿ ಇದೆಯಾ ನಿಮಗೆ? ಮಾಡ್ತೀರಾ ಅಡುಗೆನೇ ಎಲ್ಲ ಹೊಸ ಹೊಸ ಟ್ರೈ ಎಲ್ಲ ಮಾಡಿದ್ದೀರಾ?
ಹ್ಞೂ ರೀ ಹ್ಞೂ ರೀ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆದರೂ ನಮ್ಮದು ಬೇಸಿಕ್ಕಾಗಿ ಅತ್ತೆಯವರು ಇದ್ರ ಇದ್ದಿದ್ದರಿಂದ ಅವ್ರದ್ದು ಫಾಲೋ ಮಾಡೋದೇ ಜಾಸ್ತಿ.
ಹ್ಮ್ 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 ಓಕೆ.
ಇವಾಗ ಮಕ್ಕಳೆಲ್ಲ ದೊಡ್ಡವ್ರು ಆಗ್ತಾ ಆಗ್ತಾ ವೆರೈಟೀಸ್ ಬೇಕು ಅಂತಾರಲ್ವಾ, ಸೊ ಎಲ್ಲ ವೆರೈಟೀಸು ಇವಾಗ ಕಲ್ತ್ಕೊಂಡು ಮಾಡ್ತಾಯಿದ್ದೀವಿ.
ಹ್ಮ್ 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 ಓಕೆ ಓಕೆ.
ಹಾಂ
ಅತ್ತೆಯವರು ಹೇಳಿದ ಅಂದ್ರೆ ಯಾವ ಥರ ಅಡುಗೆ ಅವ್ರು ಮಾಡ್ತಾ ಇದ್ದಿದ್ದು? ಅಂದ್ರೆ ಸಂಪ್ರದಾಯ ಅಡುಗೆನೇ ಮಾಡಿರ್ತಾರೆ ಯೂಶಲಿ.
ಹೌದು, ಸಂಪ್ರದಾಯ ಅಡುಗೆನೇ.
ಯಾವ ಥರ ಕರ್ನಾಟಕ ಸ್ಟೈಲಾ, ಸೌತ್ ಅಂದ್ರೆ south Indian style, ಯಾವ ಥರ ಏನು ಅಡುಗೆಗಳು ಮಾಡ್ತಿದ್ರಿ?
ಹಾಂ, south Indian ಸ್ಟೈಲೇ. ಹಾಂ ಹೌದು. ಅದೇ ಹುಳಿ ರಸ ಮಾತ್ರ ಊಟಕ್ಕೆ, ಪಲ್ಯಗಳು, ಚಟ್ನಿಗಳು ವಿಪರೀತ ಮಾಡ್ತಾಯಿದ್ರು ನಮ್ಮ ಮನೇಲಿ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಬಟ್ ಅದು ತುಂಬ ಒಳ್ಳೆಯದು. ಕಡಲೆಬೇಳೆ ಚಟ್ನಿ, ಧನಿಯಾ ಚಟ್ನಿ, ಆಮೇಲೆ ಶುಂಠಿ ಚಟ್ನಿ, ಆ ಥರ ವಿಪರೀತ.
ಹ್ಮ್ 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 ಓ, ಬಹಳ ವಿಪರೀತ ಅಂದ್ರೆ ವಿಪರೀತನೇ ಲಿಸ್ಟೇ ಇದೆ ನಿಮ್ದು.
ಹೌದು, ವಿಪರೀತ ವೆರೈಟೀಸ್ ಮಾಡಿ ಹೇಳ್ಕೊಟ್ಟಿದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಇವಾಗ ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ಈ ಕಾಲದ ಫುಡ್ಡು ಚಾಟ್ಸ್ ತುಂಬ ಇಷ್ಟ.
ಹ್ಮ್ ಹ್ಮ್ ನೀವೆಲ್ಲ ಕಲ್ತ್ರ? ಹೇಗೆ ಕಲ್ತ್ರಿ?
ಹಾಂ ಹಾಂ ಟಿ ವಿ ನೋಡಿಕೊಂಡು, ಇಲ್ಲ ಟಿ ವಿ ನೋಡ್ಕೊಂಡು ಸ್ವಲ್ಪ, ಆಮೇಲೆ ಹೋಗ್ತೀವಲ್ವ, ಎಲ್ಲಾದರೂ ಟೇಸ್ಟ್ ಮಾಡಿರ್ತೀವಲ್ವ, ಅವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ ಅಂತ ಒಂದು ಐಡಿಯಾ ನೋಡಿಕೊಂಡು ಆವಾಗೆಲ್ಲ ಹಾಂ ಗೆಸ್ ಮಾಡಿ ಮಾಡ್ತಾಯಿದ್ದೆ.
ಎಲ್ಲ ಟಿವಿ ನೋಡ್ಕೊಂಡು ಅಥವಾ ಓದಿನ ಆ ಥರ ಎಲ್ಲ? ಹ್ಮ್ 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 ಓಕೆ. ರುಚಿ ನೋಡಿನೇ ಅದನ್ನ ಗೆಸ್ ಮಾಡಿಬಿಡ್ತಾ ಇದ್ರಾ? ಹ್ಮ್ ಹ್ಮ್ ಹ್ಮ್
ಇವಾಗ ತುಂಬ ಚಾಟ್ಸೇ ಮನೇಲಿ.
ಹೌದಾ?
ಹ್ಞೂ ಇಷ್ಟ.
ಯಾವ್ದೆಲ್ಲ ಚಾಟ್ಸ್ ಅಂದ್ರೆ ಏನದು ಪಾನಿಪುರಿ ಅಂಥದ್ದೆಲ್ಲ ಮಾಡ್ತೀರಾ?
ಹಾಂ, ಮಸಾಲೆ ಪುರಿ, ಪಾನಿಪುರಿ, ದಹಿ ಪುರಿ, ಸೇವ್ ಪುರಿ, ಬೇಲ್ಪುರಿ, ಆಮೇಲೆ ಇದು ಸ್ಯಾಂಡ್ವಿಚಸ್ ಎಲ್ಲ ಮಾಡ್ತೀವಿ.
ಮಸಾಲೆ ಪುರಿ? ಹ್ಮ್ ಹ್ಮ್ ಓಕೆ. ಹಾಂ ಹಾಂ. ಓಕೆ, ಒಂದು ರೆಸ್ಟೋರೆಂಟೇ ನೀವು ಓಪನ್ ಮಾಡ್ಬೋದಾ ಅಂತ, ಯಾಕಂದ್ರೆ ಅಷ್ಟೊಂದು ಕಲ್ತಿದ್ದೀರಾ. ಸ್ವಲ್ಪ ಕಡಿಮೆನೆ ಎಲ್ಲರೂ ಅಷ್ಟೊಂದು ಮಾಡೋದು ಅಂತ ಮಕ್ಳಿಗೋಸ್ಕರ ಅದೆಲ್ಲ ಮಾಡಿದ್ದೀರಾ.
ಇಲ್ಲ, ಎಲ್ಲ ಮಾಡ್ತೀವಿ.
ಓಕೆ.
ಮಕ್ಕಳು ಎಲ್ಲ ಅದೇ ಈ ಕಾಲದ ಫುಡ್ಡೇ ಇಷ್ಟ.
ಹ್ಮ್ ಇರ್ಲಿ. ಅಂದ್ರೆ ಒಂದು ಖುಷಿ ಆಯ್ತು, ಯಾಕಂದ್ರೆ ಇದನ್ನೆಲ್ಲ ನೀವು ಮನೇಲೆ ಕಲ್ತು ಮಾಡ್ತಾ ಇದ್ದೀರಾ. ಹೊರಗೆ ಹೋಗಿ ತಿನ್ನೋದ್ಕಿಂತ ಮನೆಯಲ್ಲೇ ನಾವು ಏನದು ನಮ್ಗೆ ಗೊತ್ತು ಯಾ ಎಷ್ಟು ಕ್ಲೀನಲ್ಲಿ ನಾವು ಮಾಡ್ತೀವಿ ಅಂತ, ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಕ್ಲೀನಾಗಿ ಒಂದು ಅಡುಗೆ ಮನೆ ನಮಗೆ ಗೊತ್ತು ಯಾವ ರೀತಿ ಕ್ಲೀನ್ ಇಟ್ಕೊಂಡಿರ್ತೀವಿ ಅಂತ.
ಹೌದು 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 ರೀ. ಹಾಂ, ಮಕ್ಕಳಿಗೆ ಹೆಲ್ತ್ ಕೊಡೋದು ಅಂದರೆ ನಾವು ಮಾಡಿ ಕೊಡೋದೇ ಮಕ್ಕಳಿಗೆ ಹೆಲ್ತು.
ಹ್ಮ್ ಹ್ಮ್ ಹೌದು, ನಿಜವಾಗ್ಲೂ
ಇವಾಗ ಹೊರಗಡೆ ತಿನ್ನೋದು ತುಂಬ, ಯಾಕೆಂದರೆ ಎಲ್ಲ ಕಡೆಯೂ ಜನಕ್ಕೆ ಮೇಯ್ನು ಆರೋಗ್ಯ ದೃಷ್ಟಿ ಇಲ್ಲ.
ಆರೋಗ್ಯ ಹೌದು, ನಿಜವಾಗ್ಲೂ ಆಗ್ತಾ ಇದೆ. ಯಾಕಂದ್ರೆ ಬ್ಯುಸಿ ಲೈಫ್ ಶೆಡ್ಯೂಲ್, ಟೈಮ್ ಇಲ್ಲ ಅಡುಗೆ ಮಾಡೋದಕ್ಕೆ.
ಹಾಂ, ಶೆಡ್ಯೂಲು.
ಏನೋ ದಿಢೀರಂತ ಊಟ ಮಾಡಬೇಕು, ತಿಂಡಿ ತಿನ್ಬೇಕು, ಎಲ್ಲ ಹೋಗಿ ತಿಂದ್ಬಿಡ್ತಾರೆ, ಆರೋಗ್ಯ ಹಾಳು ಮಾಡ್ಕೊಳ್ತಾ ಇದ್ದಾರೆ.
ಹೌದು.
ಆ ದೃಷ್ಟಿಯಲ್ಲಿ ನಿಜ ಆ ಥರ. ಇದು ಸಾಕಾ?
ಹಾಂ, ಆಗಿದೆ, ಇದು ಆಗಿದೆ.
ಕಲರ್ ಚೇಂಜ್ ಆಗಿದೆ, ಇನ್ನೊಂದು ಗಮ್ ಅಂತ ಪರಿಮಳ ಬರ್ತಾ ಇದೆ ಅಲ್ವಾ?
ಸ್ಮೆಲ್ಲು ಗಮ್ ಅಂತ ಬರ್ತಾ ಇದೆ.
ಹ್ಮ್ ಹ್ಮ್ ಸೊ ಪರಿಮಳ ಬಂದು ಬರುವಾಗ ನೀವೊಂದು ಕಲರ್ ಚೇಂಜ್ ಆಗಿದ್ದು ನೋಡಿಕೊಂಡು ಆಫ್ ಮಾಡಿ ಬಿಡಬೇಕು.
ಹಾಂ, ಆಫ್ ಮಾಡಬೇಕು.
ಓಕೆ,
ಅದು ಬಿಟ್ಟರೆ ಕೈ ಬಿಟ್ಟರೆ ಸ್ವಲ್ಪ ಕಪ್ಪಾಗೋಗುತ್ತೆ ಅಂದ್ಬಿಟ್ಟು ಹಾಂ ಸ್ವಲ್ಪ ಒಂದೆರಡು ಸೆಕೆಂಡ್ ಹಂಗೆ ತಿರುಗಿಸ್ಬಿಟ್ಟು ಇಳಿಸ್ಕೊಂಡ್ಬಿಡೋದು.
ಕರಟ್ ಹೋಗ್ದಾಗೆ ಅಂತ ಅನ್ಸತ್ತೆ. ಹ್ಞೂ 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 Okay okay. ಈ ಬೇಸನ್ ಲಾಡುಗಳಲ್ಲಿ ಬಹಳಷ್ಟು ವೆರೈಟಿ ಇದೆ.
ವೆರೈಟೀಸ್.
ಇನ್ನೇನು ವೆರೈಟಿ ನೀವೇನ ಮಾಡಿದ್ದೀರಾ, ಟ್ರೈ ಮಾಡಿದ್ದೀರಾ?
ಹಾಂ, ಇದು ಹೆಸರು ಬೇಳೆನೂ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ಇದೇ ಥರ ಮಾಡ್ಬೋದು.
ಹ್ಞೂ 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 ಓಕೆ ಓಕೆ.
ಆಮೇಲೆ ಕೆಲವರು ಬೇಳೆನೇ ಹುರ್ಕೋತಾರೆ,
ಹ್ಞೂ ಹ್ಞೂ ಅಂದರೆ ಈ ಕಡಲೆ ಹಿಟ್ಟು ಬದಲು ಕಡಲೆ ಬೇಳೆ ತಂದುಬಿಟ್ಟು.
ಬೇಳೆನೂ ಹುರ್ಕೋಬೋದು.
ಹ್ಞೂ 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 ಹ್ಞೂ
ನಾವು ಮನೇಲೇ ಮಾಡಿಸಿರ್ತೀವಿ, ಈ ಬೋಂಡಾಗೆ ಇದಕ್ಕೆಲ್ಲ ಬೇಕಾಗುತ್ತೆ ಅಂತ ಮನೇಲೇ ಕಡಲೆಬೇಳೆ ಹಿಟ್ಟು ಮಾಡಿಸಿರ್ತೀವಿ.
ಓ, ನೀವೆಲ್ಲ ಮ ಮನೇಲೆ ರೆಡಿಮೇಡ್ ತರೋದಿಲ್ವಾ?
ಹೌದು, ಇಲ್ಲ ಮಾಡಿಸಿರ್ತೀವಿ, ಹಾಗಾಗಿ ಅದನ್ನೇ ತೊಗೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ ಆರೋಗ್ಯಕ್ಕೆ ಒಳ್ಳೇದು ಅಂತ. ಹ್ಞೂ ಹ್ಞೂ ಹಾಂ, ಓಕೆ ಓಕೆ ಓಕೆ. ಎಲ್ಲ ಹಿಟ್ಟುಗಳು ಹಾಗೇನಾ? ಅಂದರೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಮನೆಯಲ್ಲಿ ತಂದು ತೊಳೆದು ಎಲ್ಲ ಮಾಡೋದಾ?
ಹಾಂ, ಹೌದು ಹೌದು. ಹಾಂ, ನಾವು ಜನ ಜಾಸ್ತಿ ಇದೀವಲ್ವ, ಹಾಗಾಗಿ ನಮಗೆ ಸ್ವಲ್ಪ ಅಂದರೆ ಆಗೋದಿಲ್ಲ.
ಹೌದೌದು ಹೌದೌದು, ಕ್ವಾಂಟಿಟಿ ಜಾಸ್ತಿನೇ ಬೇಕಾಗತ್ತೆ.
ನಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಾಗಿರೋದ್ರಿಂದ ನಾವು ಯಾವುದೂ ಹಿಟ್ಟು ರೆಡಿಮೇಡ್ ತರಲ್ಲ, ಎಲ್ಲ ನಾವೇ ಮಾಡಿಸ್ಕೊಡೋದು.
ಹ್ಞೂ ಹ್ಞೂ ರೆಡಿಮೇಡ್ ತರಲ್ಲ. ಹ್ಞೂ, ಒಳ್ಳೇದು, ಆರೋಗ್ಯ ದೃಷ್ಟಿಯಲ್ಲಿ ಒಳ್ಳೇದೇ. ಹ್ಞೂ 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 ನೈಸ್.
ಇವಾಗ ಹಾಂ,
ಈಗಲೂ ಮಾಡ್ತೀರಲ್ಲ, ಅದು ಖುಷಿ ಆಗತ್ತೆ. ಆ ಥರ ಒಂದು ಊಟ ಮಾಡೋದು ಅಂದರೆ ಸುಮ್ಮನೆ ಕಾಟಾಚಾರಕ್ಕಲ್ಲ, ಅದು ಕರೆಕ್ಟಾಗೇ ಇರಬೇಕು ಅಂತ.
ಇಲ್ಲ, ಹ್ಞೂ, ನಾವಿನ್ನೇನು ಮಾಡ್ತೀವಿ, ಹೆಲ್ತ್ ಒಂದೇ ಕೊಡೋದು ಅಲ್ವಾ?
ಹ್ಞೂ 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 ಹೌದು ಅಲ್ವಾ, ಕರೆಕ್ಟ್.
ಹಾಂ ಹಾಂ ಹಾಂ, ಹಾಗಾಗಿ ಸ್ವಲ್ಪ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಜಾಸ್ತಿ ಇರುತ್ತೆ, ಹಾಗಾಗಿ ಎಲ್ಲ ಮನೇಲೇ ಮಾಡ್ಕೋತೀವಿ.
ಅದನ್ನು ನಾವು ಸರಿಯಾಗಿ ಇಟ್ಕೊಂಡ್ರೆ ನಾವು ಜೀವನ ಸರಿಯಾಗಿ ಮಾಡ್ಬೋದು ಅಂತ. ಹ್ಞೂ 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 ಓಕೆ ಓಕೆ, ಭಾಳ ಸಂತೋಷ. ಇನ್ನೇನು ಮಾಡೋದು ಈಗ? ಏನು ಹಾಕ್ತೀರಾ?
ಈಗ ಗೋಡಂಬಿ ಹುರ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಬೌಲ್ ಕೊಡಿ, ಪ್ಯಾನ್ ಚಿಕ್ಕದೊಂದು ತಗೊ.
ಓಕೆ, ಹ್ಞೂ ಇದು ಸ್ವಲ್ಪ ತಣ್ಣಗಾಗಬೇಕಾ ಇದು?
ಹೌದು, ಸ್ವಲ್ಪ ತುಪ್ಪ ಹಾಕ್ಕೋತೀನಿ.
ಹ್ಞೂ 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 ಓಕೆ. ಅಂದರೆ ಉಂಡೆ ಕಟ್ಟೋಕ್ಕೆ ತಣ್ಣಗಾಗಬೇಕು, ಆ ಟೈಮಲ್ಲಿ ಇದನ್ನು ಮಾಡ್ಕೊಂಬಿಡ್ಬೋದಲ್ವಾ?
ಇಲ್ಲ, ಎಲ್ಲರೂ ತಿಂತಾರೆ ರೀ, ನಮ್ಮ ಮನೇಲಿ ಎಲ್ಲ ಮಕ್ಕಳು ತಿಂತಾರೆ.
ಯಾರಿಗಿಷ್ಟ ಉಂಡೆಗಳೆಲ್ಲ ಮನೇಲಿ ತಿಂತಾರೆ? ಎಲ್ಲರೂ ತಿಂತಾರಾ? ಹ್ಞೂ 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 ಹ್ಞೂ
ನಾವು ಮನೇಲಿ ಎಲ್ಲ ಸ್ವಲ್ಪ ಐಟಮ್ಸ್ ಮಾಡ್ಕೊಳ್ಳೋದು ಜಾಸ್ತಿ, ಹಾಗಾಗಿ ನಮಗೆ ಟೈಮ್ ಕಡಿಮೆ ಇರುತ್ತೆ.
ಹ್ಞೂ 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 ಇಲ್ಲ, ಗೊತ್ತಾಯ್ತು ಬಿಡಿ. ಎಷ್ಟೊಂದು ವೆರೈಟಿ ಚಾಟ್ಸ್ ಎಲ್ಲ ಅಂತ ಹೇಳುವಾಗ ಅದು ಎಸ್ಪೆಷಲಿ ಇದನ್ನೆಲ್ಲ ಹೊರಗಡೆ ಹೋಗಿ ಆ, ತಿನ್ನೋದು ಜಾಸ್ತಿನೇ, ದುಡ್ಡು ತುಂಬ ಖರ್ಚು ಮಾಡಿ ಆರೋಗ್ಯ ಹಾಳು ಮಾಡಿಕೊಂಡು.
ಹೌದು, ದುಡ್ಡು ಅನ್ನೋದು ವಿಷಯ ಅಲ್ಲ, ಅವರು ಕ್ಲೀನ್ಲಿನೆಸ್ ಇರೋದಿಲ್ಲ, ಹಾಗಾಗಿ ನಂಗೆ ಸ್ವಲ್ಪ ಭಯ.
ಕರೆಕ್ಟು. ಹೌದು ಹೌದು ಹೌದು, ನಿಜವಾಗ್ಲೂ ಈಗ ಹೊರಗಡೆ ರೋಡಲ್ಲಿ ನೋಡಿ, ಚಾಟ್ಸ್ ಅಂದ್ರಲ್ಲ, ಅಲ್ಲಲ್ಲೇ ಇಟ್ಕೊಂಡಿರ್ತಾರೆ, ಅಲ್ಲಿ ಫುಟ್ಪಾತಲ್ಲಿ ಅದನ್ನೇ ಇಟ್ಕೊಂಡು ತಿಂತಾ ಇರ್ತಾರೆ.
ಅವರು ತೊಳೆದಿರ್ತಾರೋ ಇಲ್ವೋ ಅನ್ನೋ ಒಂದು ಟೆನ್ಷನ್ ಇರುತ್ತೆ.
ಹಾ, ಏನ್ ಮಾಡಿರ್ತಾರೋ, ಯಾವ ನೀವು ನೀರು ಉಪಯೋಗಿಸ್ತಾರೋ ಅನ್ನೋದೇ ನನಗೆ ಟೆನ್ಷನ್ ಇರುತ್ತೆ ಎಷ್ಟೋ ಸಲ. ಅಂಥದ್ದೆಲ್ಲ ತಿಂತಾರೆ ಅಂತ ಅನ್ನಿಸ್ತಾ ಇರುತ್ತೆ.
ಕೆಲವು ಕಡೆ ಕ್ಲೀನಾಗಿ ಮಾಡ್ತಾರೆ, ಬಟ್ ಏನೇ ಆದ್ರೂ ಹಾಂ ನಾವು ಮಾಡಿಕೊಟ್ಟಷ್ಟು ಪ್ರೀತಿಯಿಂದ ನಾವು ಮಕ್ಳಿಗೆ ಮಾಡಿದಷ್ಟು ಬರೋದಿಲ್ಲ.
ಹ್ಮ್ ಮನೇಲಿ ಮಾಡಿದಷ್ಟು ಆರೋಗ್ಯ ಒಳ್ಳೆ. ಹೌದು, ನಿಜವಾಗ್ಲು ನಿಜವಾಗ್ಲು ಅದು ಖಂಡಿತ. ಹ್ಮ್ ಸೊ ಈಗ ಇದನ್ನ ಹುರಿದು ಮಿಕ್ಸ್ ಮಾಡೋದು ಅಲ್ವಾ?
ಅದಕ್ಕೆ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿಬಿಡೋದು.
ಓಕೆ.
ಆಮೇಲೆ ಹಾಗೆ ಅದರಲ್ಲೇ ತುಪ್ಪ ಹಾಕ್ಕೊಂಡು ಕರಗಿಸ್ಕೊಂಬಿಟ್ಟು ಅದಕ್ಕೆ ಹಾಕ್ಕೊಳ್ಳೋದು.
ಹ್ಮ್ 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 ಹ್ಮ್
ಹಾಗೆ ಸಕ್ಕರೆನೂ ಹಾಕಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದಮೇಲೆ ಉಂಡೆ ಮಾಡಬೇಕು.
ಓಕೆ. ಹ್ಮ್ ಹ್ಮ್ ಓಕೆ, ಇವಾಗ ಈ ಗೋಡಂಬಿನ ಇದಕ್ಕೆ ಹಾಕ್ಕೊಳ್ಳಿ, ಆಮೇಲೆ ಮತ್ತೆ ಮಾಡಿ ತೋರ್ಸೋಣ ಯಾವ ಥರ ಮಾಡೋದು ಅನ್ನೋದು.
ಹೌದು, ಆಯಿತು.
ಓಕೆ, ಸರಿ. ಈಗ ಹುರಿದಾಗಿದೆ ಅಲ್ವಾ?
ಹಾಂ, ಹುರಿದಾಗಿದೆ.
ಹ್ಞೂ ಹ್ಞೂ ಗೋಡಂಬಿ.
ಇದನ್ನು ಇದಕ್ಕೆ ಹಾಕಿಬಿಡೋಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದನ್ನು ಹಾಕಾದಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಮೆಲ್ಟ್ ಮಾಡ್ಕೋಬೇಕು, ಕರಗಿಸ್ಕೊಳ್ಳೋಣ.
ಹ್ಞೂ ಏನು ಬೇಕು ಹೇಳಿ? ಹ್ಞೂ. ಓ, ಅದಕ್ಕೆ ಹಾಕಿ ಕರಗಿಸ್ಕೋಬೇಕಾ?
ಹಾಂ, ಕರಗಿಸ್ಕೋಬೇಕು.
ಓಕೆ. ತುಪ್ಪ ಎಷ್ಟು? ಒಂದು ಕಪ್ಪಷ್ಟು ಬೇಕಾಗುತ್ತಾ?
ಇಲ್ಲ, ಮುಕ್ಕಾಲು ಕಪ್ಪು, ಕಾಲು ಕಪ್ ಅಲ್ಲೇ ಇದೆ, ಮುಕ್ಕಾಲು ಕಪ್ ಸಾಕು.
ಮುಕ್ಕಾಲು ಕಪ್ಪು. ಹ್ಞೂ ಹ್ಞೂ. Okay okay.
ಅವ ಇವಾಗ ಸಕ್ಕರೆನೂ ಇದಕ್ಕೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ. ಓಕೆ, ಸಕ್ಕರೆ ಪುಡಿ ಮಾಡಿದ್ದೀರಲ್ಲ, ಪುಡಿ ಮಾಡಿರುವಂಥ ಸಕ್ಕರೆನ.
ಹಾಂ, ಪುಡಿ ಮಾಡಿದ್ದೀನಿ. ಹಾಂ, ಸಕ್ಕರೆನ, ಬೂರ ಸಕ್ಕರೆನ ಇದಕ್ಕೆ ಹಾಕ್ಕೊಳ್ಳೋಣ.
ಓಕೆ. ಹ್ಞೂ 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 ಹ್ಞೂ.
ಮುಕ್ಕಾಲು ಕಪ್ಪಷ್ಟು ಹಾಕಿದ್ದೀನಿ.
ಅದು ಕರಗುವ ಉದ್ದೇಶ, ಕರಗಲಿ ಅಂದ್ಬಿಟ್ಟು ಅದನ್ನ ಇದು ಮಾಡ್ತಾ ಇದ್ದೀರ, ನೀಟಾಗಿ ಕಟ್ಲಿಕ್ಕಾಗತ್ತೆ ಅಂತ ಅಲ್ವಾ?
ಹಾಂ, ಹೌದು. ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಬೇರೆ ಹವ್ಯಾಸಗಳೇನಿದೆ?
ಹಾಂ, ಹವ್ಯಾಸ ಅಂದರೆ ನಾನು ಸ್ವಲ್ಪ ಆಧ್ಯಾತ್ಮಿಕದ ಬಗ್ಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟು.
ಹ್ಞೂ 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 ಹ್ಞೂ. ಓಕೆ.
ಜೊತೆಗೆ ನನಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇದೆ ಎಲ್ರಿಗಿಂತ.
ಹೌದಾ?
ನನ್ನ ಅಜ್ಜಿ ತಾತನ ಹಾಂ
ಸಾಕಾ? ಆಫ್ ಮಾಡಿಬಿಡಿ. ಮತ್ತೆ ಈ BASAVA TV ನೋಡ್ತೀರಾ? ಬಸವ ವಾಹಿನಿ ಬಗ್ಗೆ ಏನನ್ಸುತ್ತೆ?
ಹಾಂ
ಖಾನಾವಳಿ ಕಾರ್ಯಕ್ರಮದ ಬಗ್ಗೆ ಏನನ್ಸುತ್ತೆ ನಿಮಗೆ?
ಚೆನ್ನಾಗಿದೆ ಖಾನಾವಳಿ ಇದು ಪ್ರೋ ಪ್ರೋಗ್ರಾಮು.
ಹ್ಞೂ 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 ಹ್ಞೂ. ಓಕೆ.
ಆಮೇಲೆ ನನ್ನ ಕಸಿನ್ನು ಮಾಡಿದ್ದಾಳೆ ಅಂತ ಫೋನ್ ಮಾಡಿದ್ಲು, ಆವಾಗಲೂ ನೋಡಿದೆ ನಾನು, ತುಂಬ ಚೆನ್ನಾಗಿ ಬಂದಿತ್ತು.
ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ BASAVANNA ನವರ ಬಗ್ಗೆ ನನಗೆ ಸ್ವಲ್ಪ ಆಕರ್ಷಣೆ ಜಾಸ್ತಿ. ಯಾಕೆಂದರೆ ನಾವು ಆರನೇ ಕ್ಲಾಸಲ್ಲಿ ಓದ್ತಾ ಇರೋವಾಗ BASAVANNA ನವರ ಒಂದು ಪದ್ಯ ಬಂದಿತ್ತು ನಮಗೆ.
ಹ್ಞೂ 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 ಹ್ಞೂ.
ಅದರಲ್ಲಿ ದೇಹವೇ ದೇಗ ದೇಹವೇ ದೇವಾಲಯ, ಅದು ಅದು ತುಂಬ ನನಗೆ ತುಂಬ ಇಂಪ್ರೆಸ್ ಮಾಡ್ತಾಯಿತ್ತು.
ವಚನ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ನಮ್ಮ ದೇಹನೇ ಒಂದು ದೇವಾಲಯ, ನಮ್ಮ ಶಿರಸ್ಸೇ ಅದರ ಗೋಪುರ, ಆ ಥರ ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ. ದೇವಾಲಯ ಥರ. ಹ್ಞೂ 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 ಹ್ಞೂ.
ಅದು ನಮಗೆ ತುಂಬಾ ಇಂಪ್ರೆಸ್ ಮಾಡಿತ್ತು. ಆವಾಗಿಂದ ನಮ್ಮದು BASAVANNAನವ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ.
ಒಂದು ಚಿಕ್ಕ ಪ್ರಾಯದಿಂದನೇ ನಿಮಗೆ ಅದ್ರ ಬಗ್ಗೆ ಆಸಕ್ತಿ ಇದೆ ಅಂತ, BASAVANNAನವರ ತತ್ವಗಳ ಬಗ್ಗೆ, ವಿಚಾರಗಳ ಬಗ್ಗೆ.
ಹಾಂ, ಈ ಸ್ವಲ್ಪ ಹಾಂ ಹೌ ಹೌದು, ಅವರು ಬರೆದಿರೋ ವಚನಗಳು ಪ್ರತಿಯೊಂದೂ ತುಂಬ ಚೆನ್ನಾಗಿದೆ.
ಹ್ಮ್ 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 ಹ್ಮ್.
ಅದು ಸತ್ಯ ಅನ್ನೋದು ಕೂಡ ನಮಗೆ ಸಾರುತ್ತೆ.
ಹೌದೌದು. ಅವರು ಏನಾದ್ರು ಸರಳವಾಗಿ ಒಂದು ಒಂದು ಕಾಮನ್ ಮ್ಯಾನ್ ಅಂತ ಹೇಳ್ತೀವಲ್ಲ, ಸಾಮಾನ್ಯ ಜನರಿಗೆ ಅರ್ಥವಾಗುವಾಗೆ ಯಾವುದೇ ಒಂದು ಸಂಸ್ಕೃತದಲ್ಲೋ ದೊಡ್ಡ ದೊಡ್ಡ ಕ ಏನದು ಇದರಲ್ಲೂ ಬರೀಲಿಲ್ಲ ಅವರು.
ಹೌದು
ತುಂಬ ಸಿಂಪಲ್ ಆಗಿ ಒಂದು ಸರಳವಾಗಿ, ಅದು ಏನದು ನಮ್ಮ ಜೀವನಕ್ಕೆ ಬೇಕಾದ ಅಂತ, ಅದರಲ್ಲಿ ಯಾವುದೇ ಒಂದಿಲ್ಲ, ಯಾವ ರೀತಿಯಲ್ಲಿ ನೀವು ಜೀವನ ಲೀಡ್ ಮಾಡಬೇಕು ಅನ್ನೋ ಒಂದು ಸಂದೇಶ ಅದರಲ್ಲಿ ಇರುತ್ತೆ.
ಹೌದು
ಸೊ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನೀವು ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ ಅಂತ ಆಯ್ತು.
ಹೌದು.
ಹ್ಮ್ ಹ್ಮ್
ಆವಾಗಲಿಂದನೂ ಸ್ವಲ್ಪ ಆಧ್ಯಾತ್ಮಿಕದ ಬಗ್ಗೆ ನಂಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ.
ಹ್ಮ್ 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 ಹ್ಮ್
ಆ ಶ್ರದ್ಧೆ ಇರೋದ್ರಿಂದ ಭಗವದ್ಗೀತಾ ಮನೇಲಿ ಯಾವುದೋ ಒಂದು ಹೇಳ್ಕೊಳ್ತಾ ಇರ್ತೀವಿ, ಯಾವ ಸುಮ್ಮನೆ ಅಂತೂ ಇರೋದಿಲ್ಲ.
ಹ್ಮ್ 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 ಹ್ಮ್
ಯಾವ ಕೆಲಸ ಆದರೂ ಮಾಡ್ತಾ ಇರಲಿ, ನಮ್ಮ ಕೆಲಸ ಕಾರ್ಯಗಳು ನಡೀತಾ ಇದ್ರೂ ಸ್ಮರಣೆ ಅಂತೂ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಅದ್ರ ಜೊತೆ ಅಂತೂ ಆಗ್ತಾ ಇರತ್ತೆ ಅಂತ ಬಹಳ ಸಂತೋಷ. ಯಾಕಂದ್ರೆ ನಾವು ಮನ್ಸಲ್ಲಿ ಒಂದು ಖುಷಿಯಲ್ಲಿದ್ರೆ ಯಾವ ಕೆಲಸನೂ ಶ್ರದ್ಧೆಯಿಂದ ನೀವು ಹೇಳ್ದಾಗ ಮಾಡ್ಬೋದು, ಅದು ಸಕ್ಸಸ್ ಕೂಡ ಆಗತ್ತೆ ಅಲ್ವಾ?
ಹೌದು ಹೌದು.
ಹ್ಮ್
ಒಂದು ಹತ್ತು ಒಂದು ಐದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ತಣ್ಣಗಾಗತ್ತೆ.
ಹ್ಮ್
ಅದು ಬಿಸಿ ಇರುತ್ತಲ್ವ ತುಪ್ಪ, ಸ್ವಲ್ಪ ತಣ್ಣಗಾದಮೇಲೆ ಉಂಡೆ ಕಟ್ಟಬೇಕು.
ಹ್ಮ್ ಹ್ಮ್. ಹ, ತಣ್ಣಗಾಗ್ಬೇಕಾ ಉಂಡೆ? ಬಿಸಿ ಬಿಸಿದ ಕಟಕ ಅಲ್ವಾ?
ಹೌದು, ತುಂಬ ಹಾಂ ತುಂಬ ಮುಟ್ಟಕ್ಕೂ ಆಗೋದಿಲ್ಲ. ಒಂದು ಟೆನ್ ಮಿನಿಟ್ಸ್ ಇಲ್ಲ ಫೈವ್ ಟೆನ್ ಮಿನಿಟ್ಸ್ ಬಿಟ್ಟರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಬಿಸಿ, ಉಂಡೆ ಕಟ್ತೀವಿ.
ಓಕೆ ಓಕೆ ಓಕೆ, ಸರಿ ಸರಿ ಸರಿ, ಓಕೆ. ಹ್ಞೂ ಹ್ಞೂ, ಓಕೆ ಸರಿ.
ತುಂಬ ಬೇಗ ಆಗುತ್ತೆ, ಮಕ್ಕಳಿಗೆ ಒಳ್ಳೆಯದು.
ಹ್ಞೂ ಹ್ಞೂ.
ಬೆಳಗ್ಗೆ ಎದ್ದು ಇದನ್ನು ಕೊಟ್ಟರೆ ಪ್ರೋಟೀನ್ಸ್, ಹೌದು ಪ್ರೋಟೀನ್ಸು ಇದನ್ನು ಕೊಟ್ಟು ಹಾಲು ಕೊಟ್ಟರೆ ತುಂಬ ಒಳ್ಳೆಯದು.
ಬೆಳಿಗ್ಗೆ ಉಂಡೆ ಕೊಡ್ತೀರಾ? ಓಹೋ. ಹ್ಞೂ ಹ್ಞೂ ಹ್ಞೂ, ಒಳ್ಳೆ. ನೀವು ಹೇಳಿದಾಗೆ ಪ್ರೋಟೀನ್ಸ್ ಅಂಶ ತುಂಬ ಇರೋದ್ರಿಂದ.
ಹ್ಞೂ ತುಪ್ಪ ಮಕ್ಕಳಿಗೆ ತುಪ್ಪ ತಿನ್ನೋದ್ರಿಂದ ಜ್ಞಾನ ವೃದ್ಧಿ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ ಹ್ಞೂ, ಹೌದು ಹೇಳ್ತಾರೆ ಹಾಗೇನೆ.
ಸೊ ತುಪ್ಪ ಕೊಟ್ಟರೆ, ಮುಂಚೆ ಎಲ್ಲ ತುಪ್ಪ ತಿನ್ನಬಾರ್ದು ಅಂತ ಇದ್ದರು, ಇವಾಗ ತಿರ್ಗಾ ಡಾಕ್ಟರ್ಸು ಎಣ್ಣೆ ತಿನ್ನಬೇಡಿ ತುಪ್ಪ ತಿನ್ನಿ ಅಂತ ಇದ್ದಾರೆ.
ಹ್ಞೂ, ತುಪ್ಪ ತಿನ್ನಿ ಅಂತಾರೆ, ನಿಜ. ಹೌದು, ಇವಾಗೆಲ್ಲ ಬ ಹೇಳ್ತಾ ಇದ್ದಾರೆ.
ಹಾಂ, ಹಾಗಾಗಿ ಇವಾಗ ತಿನ್ನಿ ಅಂತಾರೆ.
ಹೌದು.
ಮಕ್ಕಳಿಗೆ ಇವಾಗ ಕೊಟ್ಟರೆ ಅದು ತುಂಬ ಒಳ್ಳೆಯದು.
ಹ್ಞೂ, ಅವರ ಬೆಳವಣಿಗೆಗೆ, ಮೂಳೆಗೆ ಎಲ್ಲದಕ್ಕೂ ಒಳ್ಳೇದು.
ಬೆಳಗ್ಗೆ ಬೆಳಗ್ಗೆ ಹೊತ್ತು. ಹಾಂ, ದೊಡ್ಡವರು ಆದಮೇಲೆ ತಿನ್ನೋದು ಗಂಡಸರು ಪ್ರೋಟೀನ್ಸ್ ಅನ್ನೋದು ತುಂಬ ತಪ್ಪು, ಜಾಸ್ತಿ ತಿನ್ನಬಾರ್ದು.
ಬೆಳೆ ಬೆಳಿಗ್ಗೆ ಹೊತ್ತು ಉಂಡೆ ಕೊಟ್ಟರೆ ತುಂಬ. ಹ್ಞೂ, ಹೌದೌದು, ಮಕ್ಕಳು ಬೆಳೆಯುವ ಮಕ್ಕಳಿಗೆ ಕೊಡಲೇಬೇಕು.
ಮಕ್ಕಳಲ್ಲಿದ್ದಾಗ ಕೊಟ್ಟಿಗೆ ಕೊಟ್ಟರೆ ತುಂಬ ಒಳ್ಳೆಯದು.
ಹೌದೌದು, ಸರಿ. ಅದು ತಣ್ಣಗಾಗ್ಬೇಕಾ? ಆಯ್ತಾ? ಕಟ್ಬೋದಾ?
ಕಟ್ಬೋದು
ಕಟ್ಬೋದಲ್ಲ, ಸ್ವಲ್ಪ ತಣ್ಣಗಾಗಿದೆ. ಹ್ಞೂ ಹ್ಞೂ ಹ್ಞೂ, ಅಷ್ಟೇ ಅಷ್ಟೇ.
ಒಂದು ಫೈವ್ ಟೆನ್ ಮಿನಿಟ್ಸ್ ಅಷ್ಟೆ.
ಹ್ಞೂ, ಅದೇ ಬಿಸಿ ಬಿಸಿ ಆಗೋದಿಲ್ವಲ್ಲ ಹಾಗೆ. ಮನೇಲೆಲ್ಲ ಮಕ್ಕಳು ಬೆಳಿಗ್ಗೆ ಕೊಟ್ಟರೆ ತಿಂತಾರಾ? ಹೆಚ್ಚಿನ ಮಕ್ಕಳು ಉಂಡೆ ಅಂತ ಹೇಳಿದ್ರೆ ಸ್ವಲ್ಪ ಇದು ಮಾಡೋದು ಜಾಸ್ತಿ ಬೇಡ, ಅದು ಎಸ್ಪೆಷಲಿ ಬೆಳಿಗ್ಗೆ ಅಂದರೆ.
ಇಲ್ಲ, ತಿಂತಾರೆ ರೀ. ಓದೋ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು.
ಹ್ಞೂ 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 ಹ್ಞೂ.
ಹ್ಞೂ, ತಿಂತಾರೆ. ಇದೇ ಥರ ನಾವು
ಅದನ್ನ ಚಿಕ್ಕ ಪ್ರಾಯದಿಂದನೂ ಅದು ಅಭ್ಯಾಸ ಮಾಡಬೇಕು ಅಲ್ವಾ?
ಹಾಂ ಹಾಂ ಇದೇ ಥರ ಉದ್ದಿನಬೇಳೆ ಅದೆಲ್ಲ ಹಾಕಿ ಉಂಡೆ ಮಾಡಿದರೆ ಅದೂ ಅಷ್ಟೆ ಮಕ್ಕಳಿಗೆ ತುಂಬ ಹೆಲ್ತ್ಗೆ.
ಹ್ಞೂ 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 ಹ್ಞೂ. ಇದ್ರ ಜೊತೆಗೆ ಉದ್ದಿನ ಬೇಳೆ ಹಿಟ್ಟನ್ನು ಹಾಕ್ಬೇಡ.
ಉದ್ದಿನ ಕಾ ಇಲ್ಲ ಇಲ್ಲ ಉದ್ದಿನ ಕಾಳು, ಆಮೇಲೆ ರಾಗಿ ಹಿಟ್ಟು, ಬೆಲ್ಲ ಬೆಲ್ಲ ತುರಿದು ತುಪ್ಪ ಹಾಕಿ ಉಂಡೆ ಮಾಡಿ ಅದನ್ನು ಕೊಟ್ಟರೆ ತುಂಬ ಒಳ್ಳೆಯದು.
ಉದ್ದಿನ. ಹ್ಞೂ ಹ್ಞೂ, ಓಕೆ. ಹ್ಞೂ ಹ್ಞೂ, ಓಕೆ, ಒಳ್ಳೆಯದು. ಎಲ್ಲ ಏನದು ಧಾನ್ಯಗಳ ಎಲ್ಲ ಒಂದು ಬೇಳೆಗಳ ಅಂಶನೂ ಸಿಗುತ್ತೆ ಅಂತ, ಒಂಥರ ಮಲ್ಟಿ ಗ್ರೇನ್ಸ್ ಥರ ಮಾಡ್ಕೊಂಡು ಕೊಟ್ಟರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ಹೌದು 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 ಹೌದು.
ಹ್ಞೂ ಹ್ಞೂ. ಆಮೇಲೆ ಇದು ನನ್ಗನ್ಸುತ್ತೆ ತುಂಬ ಬೇಗನೆ ಆಯ್ತು ಏನೋ ಇವಾಗ. ಅಂದರೆ ಹೆಚ್ಚಾಗಿ ನಾನು ಯಾವಾಗಲೂ ಹೇಳ್ತೇನೆ, ಟೈಮ್ ಇರೋದಿಲ್ಲ ಅವಾಗ.
ಇವಾಗ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬರ್ತಾರೆ, ಹಾಂ, ನಮಗೇನೂ ಸ್ವೀಟ್ ಇಲ್ಲ, ಆವಾಗ ಇದು ತಕ್ಷಣ ಮಾಡಿಕೊಡ್ಬೋದು.
ಹೌದು. ಹ್ಞೂ ಹ್ಞೂ, ಮಾಡಿ ತಕ್ಷಣ ಬೇಸನ್ ಲಾಡು ಮಾಡಿಕೊಡ್ಬೋದು ನಿಜವಾಗ್ಲೂ. ಮತ್ತು ಈಗ ಹೆಚ್ಚಾಗಿ ಎಲ್ಲ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಸಾಯಂಕಾಲ ಎಲ್ಲರೂ ಮನೆಗೆ ಬಂದಿರೋದ್ರಿಂದ ಯಾರಿಗೂ ದೊಡ್ಡ ಪ್ರೋಸೆಸ್ ಅಂತ ವಿಧಾನ ಮಾಡಿ ಮಾಡೋಕ್ಕಾಗೋಲ್ಲ.
ಹಾಂ, ಇಲ್ಲ,
ಆ ಟೈಮಲ್ಲಿ ಇಂಥದ್ದೆಲ್ಲ ಮಾಡಿಕೊಂಡ್ರೆ ಹೆಲ್ದಿನೂ ಆರೋಗ್ಯಕ್ಕೆ ಒಳ್ಳೇದು ಕೂಡ.
ಹೌದು, ನಾವೇ ಮಾಡೋದ್ರಿಂದ ಪ್ಯೂರ್ ತುಪ್ಪ ಹಾಕ್ತೀವಿ, ಅಂದರೆ ನಮಗೆ ಸಿಗೋ ಪ್ಯೂರ್ ತುಪ್ಪನ ಹೇಳೋದು.
ಹ್ಞೂ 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 ಹ್ಞೂ,
ಅದೇ ನೀವು ಕೊಂಡ್ಕೊಂಡು ಬಂದರೆ ಅವ್ರು ತುಪ್ಪ ಹಾಕ್ತೀವಿ ಅಂತಾರೆ, ನಾವು ನೋಡಿರೋದಿಲ್ಲ ಅಲ್ವಾ?
ಕರೆಕ್ಟ್.
ನಾವು ಹಾಗಾಗಿ ನಾವೇ ಮಾಡಿಕೊಂಡು ತಿನ್ನೋದ್ರಿಂದ ಮಕ್ಳಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು.
ಹ್ಞೂ, ಒಳ್ಳೇದು, ಕರೆಕ್ಟು. ಹ್ಞೂ, ಹೌದು ಹೌದು. ಸೊ ಇದಿವಾಗ ಒಂದ್ಸತಿ ಮಾಡಿ ತಣ್ಣಗಾಗೋಕ್ಕಿಂತ ಮುಂಚೆ ಅಂದರೆ ಇಟ್ಬಿಟ್ಟು ಮತ್ತೆ ಮಾಡ್ಬೋದಾ ಅಥವಾ ಇದು ಇಮಿಡಿಯೇಟ್ ಮಾಡಬೇಕಾ?
ಇಲ್ಲ, ಒಂದು ಕಾಲು ಗಂಟೆ ಅರ್ಧ ಗಂಟೆನೂ ಬಿಡ್ಬೋದು, ಪರವಾಗಿಲ್ಲ.
ಬಿಡ್ಬೋದು.
ಹ್ಞೂ, ತಣ್ಣಗಾದರೂ ಆಗುತ್ತೆ ಉಂಡೆ ಕಟ್ಟೋಕ್ಕೆ.
ಹ್ಞೂ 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 ಹ್ಞೂ
ಏನು ಪ್ರಾಬ್ಲಮ್ ಏನಾಗಲ್ಲ.
ಪ್ರಾಬ್ಲಮ್ ಏನಿಲ್ಲ. ಓಕೆ ಓಕೆ
ಈ ಥರ ಬೇಗ ಬೇಗ ಆಗತ್ತೆ.
ಓಕೆ ಓಕೆ
ಯಾರು ಯಾರಾದರೂ ಬರಲಿ, ನೀವು ಕಾಲು ಗಂಟೆಲಿ ಮಾಡಿಬಿಡ್ಬೋದು.
ಮಾಡ್ಬೋದಲ್ವಾ?
ಹಾಂ,
ಹೌದೌದು, ನನಗೂ ಅನ್ನಿಸ್ತು ತುಂಬ ಫಾಸ್ಟಾಗೇನೆ ಆಯಿತು.
ಹೌದು,
ಹ್ಞೂ ಹ್ಞೂ ಹುರಿಯೋದು ಮಾತ್ರ ಬೇಕಾದರೆ ಹುರಿದು ಇಟ್ಕೊಂಡ್ಬಿಟ್ರೆ
ಇಟ್ಕೋಬೋದು. ಬಟ್ ಆ ಟೈಮಲ್ಲಿ ಮಾಡೋವಾಗ ಒಂದು ಸತಿ ಒಂದು ಫೈವ್ ಮಿನಿಟ್ಸ್ ಫೈವ್ ಮಿನಿಟ್ಸು ಹುರ್ಕೊಂಡ್ಬಿಟ್ಟು ಮಾಡಿದ್ರೆ ಒಂದು ಕಾಲು ಗಂಟೆಲೆಲ್ಲ ಆಗೋಗುತ್ತೆ.
ಒಂದು ಸತಿ ಬಿಸಿ ಮಾಡ್ಕೊಂಬಿಡೋದು. ಹ್ಞೂ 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 ಓಕೆ ಓಕೆ ಹ್ಞೂ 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 ತುಂಬ ಉಂಡೆಗಳು ಮಾಡ್ತೀರಾ?
ಫಾಸ್ಟಾಗೂ ಮಾಡ್ಬೋದು.
ಕ್ವಾಂಟಿಟಿ ಅಂದರೆ ಎಷ್ಟು? ಮನೇಲಿ ತುಂಬ ಜನ ಇರೋದ್ರಿಂದ ಎಷ್ಟು ಕೆ ಜಿ ಮಾಡ್ತೀರಾ?
ನಾವು ನಾವೊಂದು ಕೆ ಜಿ ಹಾಕಬೇಕು, ಒಂದು ಸತಿಗೆ ಒಂದು ಕೆ ಜಿ ಹಾಕಬೇಕು.
ಒಂದು ಕೆ ಜಿ ಮಾಡಿಬಿಡ್ತೀರಾ? ಹ್ಞೂ ಹ್ಞೂ ಅಷ್ಟೇ, ಎರಡೆರಡು ತಿನ್ನೋಷ್ಟೊತ್ತಿಗೆ ಖಾಲಿ ಆಗಿಬಿಡುತ್ತೆ.
ಬಟ್ ಅದು ಒಂದು ರೌಂಡಿಗೆ ಬರುತ್ತೆ ಅಷ್ಟೆ, ಮಿಕ್ಕೋದೆಲ್ಲ ಏನಿಲ್ಲ. ಹೌದು, ಮಿಕ್ಕೋದೆಲ್ಲ ಏನಿರಲ್ಲ.
ಓಕೆ ಓಕೆ ಅದೊಂಥರ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಲ್ಲ, ಒಂದು ಕೂಡು ಕುಟುಂಬದಲ್ಲಿ ಎಲ್ಲ ಶೇರ್ ಮಾಡ್ಕೊಂಡು ತಿನ್ನೋದು, ಒಟ್ಟಿಗೆ ಎಲ್ಲ ಒಂದು ಕಲ್ತು ಬಿಡ್ತೀವಿ, ಅಡ್ಜಸ್ಟ್ ಆಗೋದು.
ಹೌದು ಹೌದು, ನಾವೆಲ್ಲೂ ಹೊರಗೆ ಹೋಗಲ್ಲ ಮೇಡಮ್, ನಮಗೆ ಮನೇಲೇ ಟೈಮ್ ಆಗೋಗತ್ತೆ.
ಹ್ಞೂ ಟೈಮ್ ಆಗುತ್ತೆ.
ಅವರು ಇವರು ಮಾತಾಡಿಕೊಂಡು ಎಲ್ಲರೂ ಜೊತೇಲಿ ಒಂದೊಂದು ಸತಿ ಕುತ್ಕೊಂಡು ಜೊತೇಲಿ ಊಟ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆವಾಗ ಟೂ ಅವರ್ಸ್ ತ್ರೀ ಅವರ್ಸ್ ಆದರೂ ಊಟ ಮುಗ್ದಿರಲ್ಲ.
ಹೌದೌದು. ಹ್ಞೂ ಆಮೇಲೆ ಏನದು ಈ ಅಡ್ಜಸ್ಟ್ ಅಡಾಪ್ಟ್ ಆಗೋದಿದೆಯಲ್ಲ, ಅದನ್ನ ಬೇಗ ಕಲ್ತು ಬಿಡ್ತೀವಿ.
ಹಾಗಾಗಿ ನಮ್ಗೆ ಅದೇ ಟೈಮ್ ಸರಿ ಹೋಗುತ್ತೆ. ಹಾಂ,
ಈಗೆಲ್ಲ ಏನಾಯ್ತು, ಒಂದೊಂದೇ ಕುಟುಂಬ, ಒಂದೇ ಮಗು, ಏನಾದ್ರು ಒಬ್ಬರೇ ಒಟ್ಟಿಗೆ ಬೆಳೀತಾರೆ, ಶೇರ್ ಮಾಡೋದಕ್ಕೆ ಗೊತ್ತಿರಲ್ಲ, ಬೇರೆಯವ್ರ ಜೊತೆ ಮಾತಾಡೋಕೆ ಗೊತ್ತಿರಲ್ಲ. ಈ ಮಕ್ಕಳು ಬೆಳೀತಾ ಬೆಳೀತಾ ತುಂಬ ಫ್ರೆಂಡ್ಲಿ ಆಗಿ, ನಿಮ್ಮನ್ನ ನೋಡಿದ್ರು ಹಾಗೆ ಅನ್ನಿಸ್ತಾ ಇದೆ, <laughs> ನೀವು ಕೂಡ ತುಂಬ ಫ್ರೆಂಡ್ಲಿ ಆಗಿ ತುಂಬ ಕುಟುಂಬದಿಂದ ಬಂದಿದ್ದೀರಾ ಅಂತ ಗೊತ್ತಾಗತ್ತೆ.
thank you madam, thank you madam. ಮೇಡಮ್ ವಿಭೂತಿ ಕೊಡಿ.
ಓಕೆ, ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹೌದು ಮೇಡಮ್, ತಗೊಳ್ಳಿ. ಬೇಸನ್ ಲಾಡು ಹೇಗೆ ಬಂದಿದೆ ಸ್ವಾದ ಅಂತ ಹೇಳಿ.
ಓಕೆ, ಖಂಡಿತ ಹೇಳ್ತೀನಿ. ಹ್ಞೂ ಹ್ಞೂ ನೋಡೋದಕ್ಕೆ ಒಂಥರ ಸಾಫ್ಟ್ ಸಾಫ್ಟ್ ಆಗಿದೆ, ಗಟ್ಟಿ ಇಲ್ಲ.
ಸಾಫ್ಟಾಗಿದೆ ಅದು, ಸ್ವಲ್ಪ ಬಿಸಿ ಇದೆ ಅಲ್ವಾ, ಇನ್ನೊಂದು ಚೂರು ಆರಿದ್ರೆ ಸರಿ ಹೋಗುತ್ತೆ.
ಉಂಡೆಗೆ ಅಂದರೆ ಗಟ್ಟಿ ಇರಬಾರ್ದು ಸ್ವಲ್ಪ. ಹ್ಞೂ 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 ಓಕೆ ಓಕೆ ಇಲ್ಲ ಪರವಾಗಿಲ್ಲ, ಸಾಫ್ಟ್ ಇದ್ರೇ ಚೆನ್ನಾಗಿರೋದು, ಗಟ್ಟಿ ಆದರೆ ಉಂಡೆಗೆ ತಿನ್ನೋಕ್ಕಾಗಲ್ವಲ್ಲ, ಬರೋದಿಲ್ಲ.
ಒಂಚೂರು ಬಿಸಿ ಇದೆ ಇನ್ನು. ಹಾಂ, ಇಲ್ಲ ಇದು ಗಟ್ಟಿ ಬರೋದಿಲ್ಲ.
ಹ್ಞೂ ಹ್ಞೂ ನೀವು ಹೇಳಿದಾಗೆ ಸ್ವಾದ ಅದ್ಭುತವಾಗಿದೆ, ಒಳ್ಳೆ ತುಪ್ಪದ ಘಮ ಇದೆ.
ಹೌದು,
ಆಮೇಲೆ ಇದು ಹದವಾಗಿ ಹುರಿದಿದ್ದೀರಾ, ಆ ಬ್ಯಾಲೆನ್ಸ್ ಇದೆಯಲ್ಲ ತುಂಬ ನನ್ನ ಪ್ರಕಾರ ಹಸಿನೂ ಆಗಬಾರ್ದು, ಓವರ್ ಅಂದರೆ ಜಾಸ್ತಿನೂ ಹುರಿಬಾರ್ದು ಅಲ್ವಾ?
ಹಾಂ, ಹೌದು ಹೌದು
ಆ ಹದ ಪರ್ಫೆಕ್ಟ್ ಆಗಿದೆ ಮತ್ತು ತುಂಬ ಸಾಫ್ಟ್ ಇದೆ. ನೀವು ಹೇಳಿದಾಗೆ ಈ ಥರ ಇದ್ದರೆ ಮಕ್ಕಳು ಚೆನ್ನಾಗಿ ತಿಂದುಬಿಡ್ತಾರೆ. ನುಂಗ್ ಏನದು ಬೆಣ್ಣೆ ಥರ ಕರಗೆ ಹೋಯಿತು.
ಹೌದು,
ತುಂಬ ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ದೀರಾ.
ಆರಿದ್ರೂ ಸಾಫ್ಟಾಗೇ ಇರುತ್ತೆ, ಗಟ್ಟಿ ಆಗಲ್ಲ.
ಬಹಳಷ್ಟು ಸಲ ತಿಂದಿದ್ದೀನಿ ನಾನು, ತಿಂದಿರೋದ್ರಲ್ಲಿ ಒನ್ ಆಫ್ the best ಅನ್ಬೋದು ಇದು, ಅಷ್ಟು ಚೆನ್ನಾಗಿದೆ.
Thank you madam, ತುಂಬ thanks.
ತುಂಬ ರುಚಿಯಾಗಿ ಬೇಸನ್ ಲಾಡನ್ನು ನಮಗೆ ಮಾಡಿ ತೋರಿಸಿದ್ದೀರಾ ಖಾನಾವಳಿಗೆ ಬಂದು. ನಮ್ಮ ಖಾನಾವಳಿ ತಂಡದ ಪರವಾಗಿ ಹಾಗೆ ನಮ್ಮ ಬಸವ ವಾಹಿನಿ ಕಡೆಯಿಂದ ನಿಮಗೊಂದು ಕಿರುಕಾಣಿಕೆ. ನಿಮಗೆ ಧನ್ಯವಾದಗಳು.
Thanks madam, ನಿಮಗೂ ಧನ್ಯವಾದಗಳು. ನಿಮಗೂ, ನಿಮ್ಮ ಟಿ ವಿಯವ್ರಿಗೂ, ನಿಮ್ಮ ಟಿ ವಿ ತಂಡದವರಿಗೂ ಎಲ್ಲರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಓಕೆ, ಶರಣು ಶರಣಾರ್ಥಿ.
ಶರಣು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಬೇಸನ್ ಲಾಡನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.